Hi friends, welcome to Laxmith Vlogs. ಇವತ್ತು ನಾ ತೋರಿಸ್ತಾರೆ ಹೊಸ ರೆಸಿಪಿ ವೆಜಿಟೇಬಲ್ ಪಲಾವ್. ವೆಜಿಟೇಬಲ್ ಪಲಾವ್ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ, ವಯಸ್ಸಾದವ್ರವರೆಗೂ ಈ ಪಲಾವ್ ಅಂದರೆ ಎಲ್ಲರಿಗೂ ಇಷ್ಟ. ಇದು ಆಲ್ಮೋಸ್ಟ್ ಎಲ್ಲ ಶುಭ ಸಂದರ್ಭಗಳಲ್ಲಿ, ಅಂದರೆ ಮದುವೆಗಳಲ್ಲಿ, ಬೇರೆ ಏನೇ ಅಕೇಶನ್ ಇರಲಿ ಅಥವಾ ಮನೆ ಗೆಸ್ಟ್ ಬಂದರೆ ದಿಢೀರಂತ ಮಾಡಿ ಬಡಿಸಬಹುದಾದಂತಹ ಒಂದು ಸುಲಭವಾದ ಅಡುಗೆ ಇದು. ಇದು ಎಲ್ಲರಿಗೂ ತುಂಬಾ ಇಷ್ಟ. ಈ ಮ ಪಲಾವ್ನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣಂತೆ. ಇದಕ್ಕೆ ಬೇಕಾಗಿರುವಂತಹ ತರಕಾರಿಗಳನ್ನ ನೋಡ್ಕೊಂಬಿಡಿ ಒಂದು ಸಾರಿ, ಏನೇನೆಲ್ಲ ಬೇಕಾಗತ್ತೆ. ನಮ್ಮ ಹತ್ರ ಏನು ತರಕಾರಿ ಇರುತ್ತೋ ಎಲ್ಲದನ್ನು ಹಾಕಿ ಮಾಡೋ ಅಂಥದ್ದೇ ಏನಂದರೆ ಇದು ಪಲಾವು. ಈಗ ತೋರಿಸ್ತಾ ಇದ್ದೀನಲ್ಲ, ಇದೇನೆಂದರೆ ಮಿಕ್ಸಿಗೆ ಹಾಕೋಣಕ್ಕೆ ಮಸಾಲೆಯನ್ನು ಮಾಡ್ಕೊಳಕ್ಕೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇರೋದು. ಇದರಲ್ಲಿರೋದೆಲ್ಲ ಅದನ್ನು ಮಿಕ್ಸಿ ಮಾಡ್ಕೋಬೇಕು. ಇದರಲ್ಲಿ ಚಕ್ಕೆ, ಲವಂಗ, ಸ್ವಲ್ಪ ಮೆಣಸಿನಕಾಳು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸು, ಈರುಳ್ಳಿ ಸ್ವಲ್ಪ ಇಟ್ಕೊಂಡಿದ್ದೀನಿ, ಸ್ವಲ್ಪ ಕೊಬ್ಬರಿ, ಮತ್ತು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಇಟ್ಕೊಂಡಿದ್ದೀನಿ. ಇದೆಲ್ಲದನ್ನು ನಾವೀಗ ಮಿಕ್ಸಿಗೆ ಹಾಕ್ಕೊಳ್ಳೋಣಂತೆ. ಇದು ಚೆನ್ನಾಗಿ ಗ್ರೈಂಡ್ ಆಗಬೇಕು. ನೋಡಿರಿ, ಈಗ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ಅದನ್ನು ತೋರಿಸ್ತಿದ್ದೀನಿ ಎಷ್ಟು ನೀಟಾಗಿ ಆಗಿದೆ ಅಂತ. ಇದರ ಪಲಾವಲ್ಲಿ ಇದೇ ಪ್ಲಸ್ ಪಾಯಿಂಟು. ಇದು ಒಂದು ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡಿದ್ರೆ ಇದ್ರ ಘಮನೇ ಬೇರೆ, ಒಂಥರ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ನಾನೀಗ ಒಗ್ಗರಣೆಗೆ ಕುಕ್ಕರನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ತುಪ್ಪ, ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ತುಪ್ಪ ಹೆಂಗಂತಂದರೆ ನಮ್ಮ ಅಡುಗೆಯಲ್ಲಿ ಒಂದು ಸ್ವಲ್ಪ ರುಚಿ ಜಾಸ್ತಿ ಮಾಡೋಕ್ಕೆ ಏನು ಅಂತಂದರೆ ಒಂದು ಟಿಪ್ಸ್ ಅಂದರೆ ತುಪ್ಪ. ಅದು ಹಾಕಿಬಿಟ್ರೆ ಅದ್ರದ್ದು ಟೇಸ್ಟೇ ಬೇರೆ. ನೋಡಿರಿ, ಈಗ ನಾ ತೋರಿಸ್ತಾರೆ ಅಂತ ಈ ಐಟಮ್ಸ್ ಎಲ್ಲ ಒಗ್ಗರಣೆಗೆ ಹಾಕ್ಕೊಳ್ಳೋಣಂತೆ. ಇದೆಲ್ಲದನ್ನು ಈಗ ಸ್ವಲ್ಪ ಕೆನ್ ಕಂದು ಬಣ್ಣ ಬರೋವರೆಗೂ ತುಪ್ಪದಲ್ಲಿ ಸ್ವಲ್ಪ ಹುರ್ಕೋಬೇಕು. ಈ ಗೋಡಂಬಿ ಆಯಿತು, ಈ ಮಸಾಲೆ ಎಲ್ಲ ಹುರಿತಾ ಹುರಿತಾ ಅದರ ಘಮ, ಅದರದ್ದು ಫ್ಲೇವರನ್ನು ಅದು ಬಿಡ್ತಾ ಹೋಗುತ್ತೆ. ಅದು ಅವಾಗೇ ನಮಗೆ ಪಲಾವು ಟೇಸ್ಟಾಗಿ ಬರೋಕ್ಕೆ ಸಾಧ್ಯ. ನೋಡಿರಿ, ಇವಾಗ ಇದು ಸ್ವಲ್ಪ ಕಂದು ಬಣ್ಣಕ್ಕೆ ಬಂದಂಗೆ ಆಗ್ತಾಯಿದೆ. ಈಗ ನಾವು ಹೆಚ್ಚಿಟ್ಕೊಂಡಿರೋಂತಹ ತರಕಾರಿಗಳನ್ನೆಲ್ಲ ಹಾಕ್ಕೊತ ಹೋಗೋಣ. ಎಲ್ಲ ತರಕಾರಿಗಳು ನಾವೇನು ಇಟ್ಕೊಂಡಿದ್ದೀವೋ ಎಲ್ಲದನ್ನು ಒಟ್ಟಿಗೆ ಹಾಕೋದು. ಈ ಪಲಾವ್ ಸ್ಪೆಷಾಲಿಟಿನೇ ಹಾಗೆ, ಏನಿರುತ್ತೋ ಎಲ್ಲ ಹಾಕಿ ಮಾಡೋದೇ ಅದು ಪಲಾವು. ನಮ್ಮ ನಮ್ಮ ಮನೇಲಿ, ನಮ್ಮ ಸುತ್ತಮುತ್ತಲು, ನಮ್ಮ ಮಾರ್ಕೆಟಲ್ಲಿ ಏನೇನು ಸಿಗತ್ತಲ್ಲ ತರಕಾರಿಗಳನ್ನೆಲ್ಲ ಹಾಕ್ಬಿಟ್ಟು ಮಾಡೋದು. ಒಂದು ಪ್ಲಸ್ ಪಾಯಿಂಟ್ ಏನಂದರೆ, ಹೆಚ್ಚಿನ ತರಕಾರಿಗಳನ್ನ ನಾವು ಈ ಪಲಾವಲ್ಲಿ ತಿನ್ಬೋದು. ಮಕ್ಕಳಿಗೆ ಬರೀ ಪಲ್ಯ ಅದು ಇದು ಮಾಡಿಕೊಟ್ರೆ ತಿನ್ನೋಕೆ ಇಷ್ಟಪಡಲ್ಲ, ಅಯ್ಯೋ ಅದು ಯಾರು ತಿಂತಾರೆ ಅಂತಾರೆ. ಈ ರೀತಿ ಪಲಾವ್ಗೆ ಎಲ್ಲ ತರಕಾರಿ, ಈ ಥರ ಬಟಾಣಿ ಇದೆಲ್ಲ ಹಾಕ್ಕೊಟ್ಬಿಟ್ರೆ ಖುಷಿಯಿಂದ ತಿಂತಾರೆ. ಇನ್ನು ತೆಗಿಬೇಕು, ಮಾಡಬೇಕು, ಆರಿಸಿಡ್ಬೇಕು ಅಂತೆಲ್ಲ ಏನಿಲ್ಲ, ಚೆನ್ನಾಗೇ ತಿಂತಾರೆ ಮಕ್ಕಳೆಲ್ಲನೂ ಆಯಿತು, ದೊಡ್ಡವರು ಕೂಡ. ಕ್ಯಾರೆಟು ಇದರಲ್ಲಿ ವಿಟಮಿನ್ ಎ ಹೆಚ್ಚಾಗಿರ್ತೈತಿ ಮತ್ತು ಇದು ನಮ್ಮ ಸ್ಕಿನ್ನಿಗೆ ಕೂಡ ತುಂಬಾ ಒಳ್ಳೆಯದು. ಕಣ್ಣಿನ ಆರೋಗ್ಯಕ್ಕಂತೂ ಇದು ತುಂಬಾ ಒಳ್ಳೆಯದು. ಕ್ಯಾರೆಟಿನ್ ಇದು ಡೈಜೆಷನ್ ಕೂಡ ಇಂಪ್ರೂವ್ ಮಾಡುತ್ತೆ.
ಈ ಕ್ಯಾರೆಟಿಂದ ಖೀರು ಮಾಡ್ಕೊತಾರೆ, ಹೀಗೆ ಏನೇನೋ ವೆರೈಟೀಸ್ ಎಲ್ಲ ಮಾಡ್ಕೋತಾರೆ. ಮತ್ತು ಬೀನ್ಸ್ ಇದನ್ನು ಬಳಸ್ತಿದ್ದೀವಿ. ಈಗ ನೋಡಿರಿ, ನಾವು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀವಿ ಇದ್ವಲ್ಲ, ಅದನ್ನು ಈಗ ಹಾಕ್ಕೊಳ್ಳೋಣಂತೆ. ಇದು ಸ್ವಲ್ಪ ಹಸಿ ವಾಸನೆ ಹೋಗಿ ಘಮ ಬರೋಕ್ಕೆ ಶುರುವಾಗಬೇಕು, ಅಲ್ಲಿವರೆಗೂ ಸ್ವಲ್ಪ ಇದನ್ನ ಬಾಡಿಸ್ತಾ ಇರಬೇಕು. ಬೀನ್ಸು ಬೀನ್ಸಲ್ಲಿ ಪ್ರೋಟೀನ್ ಮತ್ತು ವಿಟಮಿನ್ಸ್ ಹೇರಳವಾಗಿರ್ತೈತಿ. ಇದರಲ್ಲಿ ಫೈಬರ್ನ ಅಂಶ ಹೆಚ್ಚಾಗಿರೋದ್ರಿಂದ ಇದು ಡೈಜೆಷನಿಗೂ ತುಂಬ ಇಂಪ್ರೂವ್ ಮಾಡತ್ತೆ. ನೋಡಿರಿ, ಈಗ ನಮ್ದು ಅದು ಒಗ್ಗರಣೆ ಆಗಿದೆ, ಅಂದರೆ ಹಸಿ ವಾಸನೆ ಎಲ್ಲ ಹೋಗಿದೆ. ನಾನು ಅಳತೆಗೆ ಅಂತ ಎತ್ತಿಟ್ಕೊಂಡಿದ್ದೆ ಅಕ್ಕಿನ ತೊಳೆದ್ಬಿಟ್ಟು ನೀಟಾಗಿ ನೆನೆಸಿಟ್ಕೊಂಡಿದ್ದೆ. ನಾನೀಗ ಪಲಾವಿಗೆ ಹೆಚ್ಚಾಗಿ ಬಾಸುಮತಿ ಅಕ್ಕಿನೇ ಬಳಸೋದು. ನಾನಿಲ್ಲಿ ಎರಡು ಕಪ್ ಅಕ್ಕಿದನ್ನು ಮಾಡ್ತಾಯಿದ್ದೀನಿ. ನಮ್ಮನೆ ಸ್ವಲ್ಪ ಜನ ಜಾಸ್ತಿ ಇರೋದ್ರಿಂದ ಎರಡು ಕಪ್ ಅಕ್ಕಿ ಬೇಕು. ಅದರ ಎರಡು ಕಪ್ ಅಳತೆದೆ ನಾನಿಲ್ಲಿ ಮಾಡ್ತಾ ಇರೋದನ್ನು ತೋರಿಸ್ತಾ ಇದ್ದೀನಿ. ನೋಡಿರಿ, ಇದು ಒಂದು ಸ್ವಲ್ಪ ಕೈಯಾಡ್ಕೊಂಬಿಡಬೇಕು. ಅದೇ ಅನ್ ಅಕ್ಕಿಗೆ ಈ ಎಲ್ಲದನ್ನು ಹತ್ಕೊಂಡಂಗೆ ಆಗಬೇಕು. ಒಂದು ಸ್ವಲ್ಪ ಹೊತ್ತು ಅದನ್ನು ಗೋಲ್ಸ್ಕೊಂಬಿಟ್ಟು ಇಟ್ಕೋಬೇಕು. ಈಗ ನೋಡಿರಿ, ಉಪ್ಪು ಹಾಕೋಣ ರುಚಿಗೆ ತಕ್ಕಷ್ಟು. ನಿಮ್ಮ ನಿಮ್ಮ ಅಳತೆಗೆ ತಕ್ಕ ಹಾಗೆ ನೀವು ಉಪ್ಪನ್ನು ಹಾಕ್ಕೋಬೋದು. ಮತ್ತು ಇದರಲ್ಲಿ ಇನ್ನೊಂದು ಏನು ಪ್ಲಸ್ ಪಾಯಿಂಟ್ ಅಂದರೆ, ಈಗ ನೋಡಿರಿ, ನಾನು ಹೆಚ್ಚಿಟ್ಕೊಂಡಿರೋ ಅಂತಹ ಪುದೀನ ಮತ್ತು ಕೊತ್ತಂಬರಿ ಇದು ಎರಡನ್ನೂ ಸ್ವಲ್ಪ ಅವಾಗ ಮೇಲೆ ಹಾಕ್ತಿದ್ದೀನಿ ನೀರಿಗೆ. ಈ ಬಿರಿಯಾನಿಗಳಲ್ಲೆಲ್ಲ ಮಾಡುವಾಗ ಹಿಂಗೆ ಹೀಗೇನೆ ಮೇಲ್ಗಡೆ ಹಾಕ್ತಾರೆ, ಆವಾಗ ಅದು ಕೊಡೋ ರುಚಿನೇ ಬೇರೆ. ನಾವು ಅಂದ್ಕೊತಿರ್ತೀವಿ ಹೋಟ್ಲಲ್ಲಿ ಮಾಡ್ದಂಗೆ ಬಂದಿಲ್ವಲ್ಲ, ಯಾಕೆ ನಾವು ಹಿಂಗೆ ಮಾಡಿದ್ರೆ ಬರಲ್ಲಲ್ಲ ಅಂತ. ಈ ಥರ ಚಿಕ್ಕ ಚಿಕ್ಕದಾಗಿರೋಂತಹ ಕೆಲವೊಂದು ಡಿಫ್ರೆನ್ಸ್ ಮನೇಲಿ ಮಾಡೋಕ್ಕೂ ಹೋಟ್ಲಲ್ಲಿ ಮಾಡೋಕ್ಕೂ ಇರುತ್ತೆ. ಇದರ ಮೇಲೆ ಹಾಕಿ ಫ್ಲೇವರ್ ತುಂಬ ಚೆನ್ನಾಗಿ ಕೊಡತ್ತೆ ಅದು. ನೋಡಿರಿ, ಈಗ ನಮ್ಮದು ವಿಷಲ್ ಆಯಿತು ಕುಕ್ಕರ್ದು. ಈಗ ಇದು ತಣ್ಣಗಾಗೋವರೆಗೂ ಬಿಡಬೇಕು ಅಷ್ಟೇ. ಬಾಸುಮತಿಗೆ ನೀವು ಒಂದು ಕಪ್ ಅಕ್ಕಿ ತೊಗೊಂಡ್ರಿ ಅಂತಂದರೆ ಒಂದಕ್ಕೆ ಎರಡು ನೀರು ಹಾಕಿ ಒಂದು ವಿಷಲ್ ಮಾಡಿಕೊಂಡ್ರೆ ಸಾಕು, ಚೆನ್ನಾಗಿ ಉದುರುದ್ರಾಗಿ ಬಂದಿರುತ್ತೆ. ಬಟಾಣಿಯನ್ನು ಬಳಸಿದ್ದೀವಿ. ಬಟಾಣಿಯಲ್ಲಿ ವಿಟಮಿನ್ ಕೆ ಮತ್ತು ಮಿನರಲ್ಸ್ ಎಲ್ಲ ಜಾಸ್ತಿ ಪ್ರಮಾಣದಲ್ಲಿ ಇರುತ್ತೆ. ಇದು ಪ್ರೋಟೀನ್ ರಿಚ್ ಇರತ್ತಂತೆ ಬಟಾಣಿ. ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಆಲೂಗಡ್ಡೆ ಕೂಡ, ಆಲೂಗಡ್ಡೆ ಚರ್ಮದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ವಿಟಮಿನ್ ಸಿ ಕೂಡ ಹೇರಳವಾಗಿರುತ್ತೆ. ನೋಡಿ ಫ್ರೆಂಡ್ಸ್, ನಮ್ಮ ಪಲಾವ್ ರೆಡಿ ಆಗಿದೆ. ಎಷ್ಟು ಚೆನ್ನಾಗಿ ಕಾಣ್ತಿದೆ. Please like, share and subscribe my channel.